ಇದು ದೇವ್ರ ಮನೆ. ದೇವ್ರ ಮನೆಯಲ್ಲಿ ತುಂಬ ಇದೆ ವಸ್ತುಗಳು. ಈ ವಸ್ತುಗಳಲ್ಲಿ ಇದು ನೋಡಿ, ಇದು ನೋಡಿ, ಇದು ನೋಡಿ, ಇದನ್ನು ನೋಡಿ, ಜೊತೆಯಲ್ಲಿ ಬೇಕಾಗಿರೋ ಇದನ್ನು ನೋಡಿ, ಇದನ್ನು ನೋಡಿ. ಅದ್ರ ಬೆಲೆ ಬೇಡ ಬಿಡಿ, ಅದು ನೀವು ಹೇಳೋಕ್ಕಾಗಲ್ಲ. ಎಲ್ಲ ನೋಡಿ, ಎಲ್ಲ ನೋಡಿ. ಆದರೆ ಇಲ್ಲಿ ಕಾಣ್ತಿದೆಯಲ್ಲ, ಇದರ ಬೆಲೆ ಎಷ್ಟು ಅಂತ ಮಾತ್ರ ಹೇಳಿ. ಇದರ ಬೆಲೆ ಎಷ್ಟಾಗಿರ್ಬೋದು ಅಂತ ಮಾತ್ರ ಹೇಳಿ. ಕರೆಕ್ಟಾಗಿ ನೋಡಿ. ಇಲ್ಲಿ ಕಾಣ್ತಿರೋ ಇದು, ಇಲ್ಲಿ ಕಾಣ್ತಿರೋದು, ಇದರ ಬೆಲೆ ಮಾತ್ರ ನಿಖರವಾಗಿ ಹೇಳಿ.